ತಾನು ಮಾಡಿದ ತಪ್ಪನ್ನ ಹಿಡ್ಕೊಂಡು ಕಿಚ್ಚ ಸುದೀಪ್ ಅವರಿಗೆ ಅವಾಜನ್ನ ಬಿಟ್ಟಿದ್ದಾರೆ ಚೈತ್ರ ಕುಂದಾಪುರ. ಸೊ ಬನ್ನಿ, ಈ ಒಂದು ವಿಡಿಯೋ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರಿಗೆ ಇದೀಗ ಕಿಚ್ಚ ಸುದೀಪ್ ಮೊದಲ ಒಂದು ವೀಕೆಂಡ್ ಕ್ಲಾಸ್ನಲ್ಲಿ ಎಂಟ್ರಿ ಕೊಡ್ತಿದ್ದಂತೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರು ಕಳಪೆ ಮತ್ತು ಉತ್ತಮ ಎನ್ನುವ ತೀರ್ಮಾನಕ್ಕೆ ಕೈಗೊಂಡಾಗ ಮಾತನಾಡುವಾಗ, ಹೇಳಿಕೆಯನ್ನು ಕೊಡುವಾಗಲೇ ಕುಸಿದು ಬಿದ್ದು, ಜ್ಞಾನ ತಪ್ಪಿ ಬಿದ್ದು, ಇದೀಗ ಜ್ಞಾನ ತಪ್ಪಿ ಬಿದ್ದು ಆಸ್ಪತ್ರೆ ಸೇರಿದರು. ಸೊ ಚೈತ್ರ ಕುಂದಾಪುರ ಅವರು ಆಸ್ಪತ್ರೆಯಿಂದ ಆಚೆ ಬಂದ ನಂತರ ಇರುವಂತಹ ಎಲ್ಲ ಒಂದು ವಿಚಾರವನ್ನ, ಆಚೆ ನಡೆದಿದ್ದಂತಹ ಎಲ್ಲ ಒಂದು ಸನ್ನಿವೇಶಗಳನ್ನು ಇದೀಗ ಸದಸ್ಯರ ಮುಂದೆ, ಸ್ಪರ್ಧಿಗಳ ಮುಂದೆ ಬಿಚ್ಚಿಟ್ಟಿದ್ದಾರೆ. ಸೊ ಇದು ಕಿಚ್ಚನ ಕೋಪಕ್ಕೆ ಕಾರಣವಾಗಿದ್ದು, ಇದು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅನ್ನೋ ವಿಚಾರ ತಿಳಿದು ಬಂದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಗೆ ಈ ರೀತಿಯಾದ ವಿಚಾರವನ್ನ ಹೇಳಿದ್ದು ನಿಜಕ್ಕೂ ತಪ್ಪು. ಆ ಒಂದು ತಪ್ಪನ್ನ ತಿದ್ದುವ ನಿರ್ಧಾರವನ್ನು ಕೈಗೊಂಡಿದ್ದಂತಹ ಕಿಚ್ಚ ಸುದೀಪ್ ಅವರ ಮೇಲೆ ಗರಂ ಆಗಿ ಚೈತ್ರ ಕುಂದಾಪುರ ಅವರು ಮಾಡಿದ ತಪ್ಪನ್ನ ಮುಚ್ಚಿಕೊಂಡು ಇದೀಗ ವಾರ್ನಿಂಗ್ ಅವಾಜನ್ನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಕಿಚ್ಚ ಸುದೀಪ್ಗೆ ಅವಾಜ್ ಬಿಟ್ಟ ತಕ್ಷಣ ಕಿಚ್ಚ ಸುದೀಪ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಒಂದು ತಿರುಗೇಟನ್ನ ಸಹಿಸಿಕೊಳ್ಳದೆ ಬಿಗ್ ಬಾಸ್ ಮನೆಯಿಂದ ಈ ರೀತಿ ನಾನು ಇರಲ್ಲ, ನನ್ನನ್ನು ಆಚೆ ಕಳಿಸಿ ಅಂತ ಇದೀಗ ಚೈತ್ರ ಕುಂದಾಪುರ ಅವರು ಕಣ್ಣೀರನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗುವ ನಿರ್ಧಾರವನ್ನ ಮಾಡಿದ್ದಾರೆ ವೀಕ್ಷಕರೇ. ಇದೇ ಮೊದಲ ಬಾರಿಗೆ ಈ ರೀತಿಯಾದ ಘಟನೆ ನಡೆದಿದ್ದು ಅಂತಾನೆ ಹೇಳ್ಬೋದು. ಸೊ 10 ಸೀಸನ್ಗಳಲ್ಲಿ ಈ ರೀತಿಯ ಸನ್ನಿವೇಶಗಳು ನಡೆದಿಲ್ಲ. ಆದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದಂತಹ ಚೈತ್ರಾ ಕುಂದಾಪುರ ಅವರು ಆಸ್ಪತ್ರೆಗೆ ಹೋಗಿ ಬರುವಾಗ ಈ ರೀತಿಯ ಎಲ್ಲ ಒಂದು ವಿಚಾರಗಳನ್ನು ತಿಳ್ಕೊಬಂದು ಇದೀಗ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕಿವಿಗೆ ಗುಟ್ಟು ಹೇಳಿದ್ದು ನಿಜಕ್ಕೂ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವು ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಚೈತ್ರಾ ಕುಂದಾಪುರ ಅವರು ಮಾಡಿದ್ದು ಸರಿನಾ ಅನ್ನೋದು ನಿಮಗೂ ಕೂಡ, ನೀವೇನಾದರೂ ತಪ್ಪು ಸರಿ ತಪ್ಪುಗಳನ್ನು ನೀವು ಕೂಡ ಡಿಸೈಡ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.